ಓಂ ನಮೋ ನಾರಾಯಣಾಯ. ಸರ್ವರಿಗೂ ಸುಸ್ವಾಗತ. ಈ ಸಂಚಿಕೆಯಲ್ಲಿ ನಾವು ಜನ್ಮ ಕುಂಡಲಿಯಲ್ಲಿ ಶುಭ ಹಾಗೂ ಅಶುಭ ಸ್ಥಾನಗಳನ್ನು ನೋಡೋಣ. ಮೊದಲಿಗೆ ಕೇಂದ್ರ ಸ್ಥಾನ. ಜನ್ಮ ಕುಂಡಲಿಯಲ್ಲಿ ಒಂದು, ನಾಲ್ಕು, ಏಳು, ಹತ್ತು ಈ ಮನೆಗಳನ್ನು ನಾವು ಕೇಂದ್ರ ಸ್ಥಾನ ಅಂತ ಕರೀತೇವೆ. ಈ ಕೇಂದ್ರ ಸ್ಥಾನವನ್ನು ನಾವು ವಿಷ್ಣು ಸ್ಥಾನ ಅಂತಲೂ ಸಹ ಕರೀತೇವೆ. ಈ ಕೇಂದ್ರ ಭಾವ ಅಥವಾ ಈ ಕೇಂದ್ರ ಸ್ಥಾನ ಕುಂಡಲಿಯನ್ನ ಯಾವಾಗಲೂ ಸಹ ರಕ್ಷಣೆ ಮಾಡ್ತಾ ಇರುತ್ತೆ. ಕೇಂದ್ರ ಸ್ಥಾನಗಳಾದ ಒಂದನೇ ಭಾವ ಜಾತಕನ ಬಗ್ಗೆ, ನಾಲ್ಕನೇ ಭಾವ ಮನೆಯ ಬಗ್ಗೆ, ಸುಖದ ಬಗ್ಗೆ, ಏಳನೇ ಭಾವ ಸಂಗಾತಿಯ ಬಗ್ಗೆ, ಪತ್ನಿಯ ಬಗ್ಗೆ ಹಾಗೂ ಹತ್ತನೇ ಭಾವ ಆ ಜಾತಕನ ಕರ್ಮದ ಬಗ್ಗೆ ವಿವರಿಸುತ್ತೆ. ಈ ಕೇಂದ್ರ ಸ್ಥಾನವನ್ನು ನಾವು ಮಿಶ್ರ ಫಲಗಳ ಭಾವ ಅಂತ ಹೇಳ್ತೇವೆ. ಈ ಕೇಂದ್ರ ಸ್ಥಾನವನ್ನು ನಾವು ಮಿಶ್ರ ಫಲಗಳ ಭಾವ ಅಂತ ಹೇಳ್ತೇವೆ. ಯಾಕೆ ಅಂದ್ರೆ ಈ ಕೇಂದ್ರ ಸ್ಥಾನದಲ್ಲಿನ ಈ ನಾಲ್ಕು ಭಾವಗಳು ಸಂಪೂರ್ಣವಾಗಿ ಶುಭ ಫಲಗಳನ್ನು ನೀಡೋದಿಲ್ಲ ಹಾಗೂ ಸಂಪೂರ್ಣವಾಗಿ ಅಶುಭ ಫಲಗಳನ್ನು ನೀಡೋದಿಲ್ಲ. ಇದೇ ಕಾರಣಕ್ಕೆ ಕೇಂದ್ರ ಸ್ಥಾನವನ್ನು ನಾವು ಮಿಶ್ರ ಫಲಗಳ ಸ್ಥಾನ ಅಥವಾ ಮಿಶ್ರ ಫಲಗಳ ಭಾವ ಅಂತ ಹೇಳ್ತೇವೆ. ಈಗ ನಾವು ಮುಂದಿನ ಸ್ಥಾನವನ್ನು ನೋಡೋಣ. ಮುಂದಿನದು ತ್ರಿಕೋಣ ಸ್ಥಾನ. ಜನ್ಮ ಕುಂಡಲಿಯಲ್ಲಿ ಒಂದು, ಐದು, ಒಂಬತ್ತನೇ ಮನೆಗಳನ್ನ ತ್ರಿಕೋಣ ಸ್ಥಾನ ಅಂತ ಹೇಳ್ತೇವೆ. ಈ ತ್ರಿಕೋಣ ಸ್ಥಾನವನ್ನ shubhasthaana ಅಂತ ಕರೀತೇವೆ. ಇದೇ ತ್ರಿಕೋಣ ಸ್ಥಾನವನ್ನ ನಾವು ಲಕ್ಷ್ಮೀ ಸ್ಥಾನ ಅಂತಲೂ ಸಹ ಕರೀತೇವೆ. ಈ ತ್ರಿಕೋಣ ಸ್ಥಾನ ಯಾವಾಗಲೂ ಸಹ ಜನ್ಮ ಕುಂಡಲಿಯ ಶುಭತ್ವವನ್ನ ವೃದ್ಧಿಸ್ತಾ ಇರುತ್ತೆ. ತ್ರಿಕೋಣದಲ್ಲಿ ಒಂದನೇ ಭಾವ ಸ್ವತಃ ಜಾತಕನ ಶರೀರದ ಬಗ್ಗೆ ವಿವರಿಸುತ್ತೆ. ಐದನೇ ಭಾವ ಜಾತಕನ ಸಂತಾನದ ಬಗ್ಗೆ ವಿವರಿಸುತ್ತೆ. ಒಂಬತ್ತನೇ ಭಾವ ಆ ಜಾತಕನ ಭಾಗ್ಯದ ಬಗ್ಗೆ ವಿವರಿಸುತ್ತೆ. ಇಲ್ಲಿ ನಾವು ಗಮನಿಸಬೇಕಾದ ಒಂದು ವಿಷಯ ಅಂದ್ರೆ, ಈ ಲಗ್ನ ಸ್ಥಾನ ಅಥವಾ ಈ ಮೊದಲನೇ ಭಾವ ಅಥವಾ ಒಂದನೇ ಮನೆ ಕೇಂದ್ರ ಸ್ಥಾನದಲ್ಲಿಯೂ ಬರುತ್ತೆ, ತ್ರಿಕೋಣ ಸ್ಥಾನದಲ್ಲಿಯೂ ಬರುತ್ತೆ.
ಅರ್ಥಾತ್ ಈ ಒಂದನೇ ಭಾವವಾದ ಲಗ್ನ ಭಾವ ಕೇಂದ್ರ ಸ್ಥಾನ ಹಾಗೂ ತ್ರಿಕೋಣ ಸ್ಥಾನ ಈ ಎರಡರ ಫಲಗಳನ್ನೂ ಸಹ ಒಳಗೊಂಡಿರುತ್ತೆ. ಜನ್ಮ ಕುಂಡಲಿಯಲ್ಲಿ ಒಂದನೇ ಭಾವ ಲಗ್ನ ಭಾವ ಆಗಿರೋದ್ರಿಂದ ಅದರ ಅಧಿಪತಿಯನ್ನ ನಾವು ಲಗ್ನೇಶ ಎಂಬ ಹೆಸರಿನಿಂದ ಕರಿತೇವೆ. ಈ ಲಗ್ನೇಶ ಕೇಂದ್ರ ಹಾಗೂ ತ್ರಿಕೋಣ ಎರಡರಲ್ಲೂ ಸಹ ಬರೋದ್ರಿಂದ ಲಗ್ನೇಶ ಕುಂಡಲಿಯಲ್ಲಿ ಲಾಭಕಾರಿಯಾಗಿರ್ತಾನೆ, ಶುಭಕರನಾಗಿರ್ತಾನೆ. ಮೂರನೆಯದಾಗಿ ತ್ರಿಕಭಾವ. ಜನ್ಮ ಕುಂಡಲಿಯಲ್ಲಿ ಆರು, ಎಂಟು, ಹನ್ನೆರಡನೇ ಮನೆಗಳನ್ನ ತ್ರಿಕಸ್ಥಾನ ಅಂತ ಹೇಳ್ತೇವೆ. ಈ ತ್ರಿಕಸ್ಥಾನ ಅಶುಭ ಫಲಗಳನ್ನ ನೀಡುತ್ತೆ. ಆದ ಕಾರಣ ಜನ್ಮ ಕುಂಡಲಿಯಲ್ಲಿ ಈ ತ್ರಿಕಸ್ಥಾನವನ್ನ, ಈ ಆರು, ಎಂಟು, ಹನ್ನೆರಡನೇ ಮನೆಗಳನ್ನ ದುಸ್ಥಾನ ಅಥವಾ ashubhasthaana ಅಂತ ಹೇಳ್ತೇವೆ. ಯಾಕೆ, ಏನ್ ಕಾರಣ ಈ ತ್ರಿಕಸ್ಥಾನವನ್ನ ashubhasthaana ಅಂತ ಕರೆಯೋದಕ್ಕೆ ಏನು ಕಾರಣ ಕೇಳಿ. ಜನ್ಮಕುಂಡಲಿಯಲ್ಲಿ ಆರನೆಯ ಭಾವ ರೋಗಗಳ ಭಾವ, ಎಂಟನೆಯ ಭಾವ ಅಕಸ್ಮಾತ್ತಾಗಿ ಅನಿರೀಕ್ಷಿತವಾಗಿ ತೊಂದರೆಗಳನ್ನ ಒಡ್ಡುವಂತಹ ಭಾವ, ಹನ್ನೆರಡನೆಯ ಮನೆ ಖರ್ಚಿನ ಭಾವ, ನಷ್ಟದ ಭಾವ ಆಗಿರುತ್ತೆ. ಆದ ಕಾರಣ ಈ ಮೂರೂ ಮನೆಗಳನ್ನ ಒಳಗೊಂಡ ತ್ರಿಕಸ್ಥಾನವನ್ನ ನಾವು ashubhasthaana ಅಂತ ಕರೀತೇವೆ. ನಾಲ್ಕನೆಯದಾಗಿ ತ್ರಿಷಡಾಯ ಸ್ಥಾನ. ಜನ್ಮಕುಂಡಲಿಯಲ್ಲಿ ಮೂರು, ಆರು, ಹನ್ನೊಂದನೇ ಮನೆಯನ್ನ ತ್ರಿಷಡಾಯ ಸ್ಥಾನ ಅಂತ ಹೇಳ್ತೇವೆ. ಈ ತ್ರಿಷಡಾಯ ಸ್ಥಾನದಲ್ಲಿ ಮೂರನೆಯ ಮನೆ ಶಾರೀರಿಕ ಶ್ರಮವನ್ನ ತಿಳಿಸುತ್ತೆ, ಆರನೆಯ ಮನೆ ರೋಗವನ್ನ ತಿಳಿಸುತ್ತೆ. ಆರನೇ ಮನೆಯಿಂದ ಆರನೇ ಮನೆಯಾದ ಆರನೇ ಮನೆಯಿಂದ ಆರನೇ ಮನೆಯಾದ ಹನ್ನೊಂದನೇ ಭಾವವೂ ಸಹ ರೋಗದ ವಿಚಾರವನ್ನೇ ಮಾತನಾಡುತ್ತೆ, ರೋಗದ ವಿಚಾರವನ್ನೇ ತಿಳಿಸುತ್ತೆ. ಅಲ್ಲ, ಜನ್ಮಕುಂಡಲಿಯಲ್ಲಿ ಹನ್ನೊಂದನೇ ಭಾವ ಲಾಭಸ್ಥಾನವಲ್ವಾ? ಹೌದು, ಜನ್ಮಕುಂಡಲಿಯಲ್ಲಿ ಹನ್ನೊಂದನೇ ಭಾವ ಲಾಭಸ್ಥಾನವೇ, ಆದರೆ ಆರೋಗ್ಯದ ವಿಚಾರದಲ್ಲಲ್ಲ.
ಆರೋಗ್ಯದ ವಿಚಾರದಲ್ಲಿ ಹನ್ನೊಂದನೆಯ ಮನೆ ಬಹಳ ನಷ್ಟದಾಯಕವಾದದ್ದು, ಚಿಂತಾದಾಯಕವಾದದ್ದು. ಜನ್ಮಕುಂಡಲಿಯಲ್ಲಿ ಹನ್ನೊಂದನೆಯ ಭಾವ ಆರೋಗ್ಯದ ವಿಚಾರದಲ್ಲಿ ಒಳ್ಳೆಯದಲ್ಲ. ಆದ ಕಾರಣ ಜನ್ಮಕುಂಡಲಿಯಲ್ಲಿ ಮೂರು, ಆರು, ಹನ್ನೊಂದನೇ ಮನೆಗಳನ್ನ ಪಾಪಿ ಭಾವಗಳು ಅಂತ ಹೇಳ್ತೇವೆ. ಅಂದರೆ ಈ ತ್ರಿಷಡಾಯ ಸ್ಥಾನವನ್ನ ಪಾಪಿ ಸ್ಥಾನ ಅಂತ ಹೇಳ್ತೇವೆ. ಆದರೆ ಈ ತ್ರಿಷಡಾಯ ಸ್ಥಾನಕ್ಕೆ ಒಂದು ವೈಶಿಷ್ಟ್ಯತೆ ಇದೆ. ತ್ರಿಷಡಾಯ ಸ್ಥಾನದಲ್ಲಿ ಯಾವ ಮೂರನೇ ಮನೆಯಿಂದ ನಾವು ಶಾರೀರಿಕ ಶ್ರಮದ ಬಗ್ಗೆ ವಿಚಾರ ಮಾಡ್ತೇವೆಯೋ ಅದೇ ಮೂರನೇ ಮನೆಯಿಂದ ನಾವು ಆ ವ್ಯಕ್ತಿಯ ಪರಾಕ್ರಮದ ಬಗ್ಗೆಯೂ ಸಹ ವಿಚಾರ ಮಾಡ್ತೇವೆ. ತ್ರಿಷಡಾಯ ಸ್ಥಾನದಲ್ಲಿ ಯಾವ ಆರನೇ ಮನೆಯಿಂದ ನಾವು ರೋಗಗಳ ವಿಚಾರ ಮಾಡ್ತೇವೆಯೋ ಅದೇ ಆರನೇ ಮನೆಯಿಂದ ನಾವು ಆ ರೋಗಗಳ ವಿರುದ್ಧ ಹೋರಾಡುವ ಶಕ್ತಿಯ ಬಗ್ಗೆಯೂ ವಿಚಾರ ಮಾಡ್ತೇವೆ. ತ್ರಿಷಡಾಯ ಸ್ಥಾನದಲ್ಲಿ ಆರೋಗ್ಯದ ವಿಚಾರದಲ್ಲಿ ನಷ್ಟದಾಯಕವಾಗಿರುವ ಯಾವ ಹನ್ನೊಂದನೇ ಮನೆ ಇದೆಯೋ ಅದೇ ಹನ್ನೊಂದನೇ ಮನೆಯಿಂದಲೇ ನಾವು ಆ ವ್ಯಕ್ತಿಯ ಮಹತ್ವಾಕಾಂಕ್ಷೆಗಳ ಬಗ್ಗೆ ವಿಚಾರ ಮಾಡ್ತೇವೆ. ಯಾವ ತ್ರಿಷಡಾಯ ಸ್ಥಾನವನ್ನ ನಾವು ಪಾಪಿ ಭಾವಗಳು ಅಂತ ಕರಿತೇವೆಯೋ ಅದೇ ಪಾಪಿ ಸ್ಥಾನವಾದ ತ್ರಿಷಡಾಯ ಭಾವ ಅಥವಾ ತ್ರಿಷಡಾಯ ಸ್ಥಾನ ಮನುಷ್ಯನ ಏಳಿಗೆಗೂ ಕೂಡ ಕಾರಣವಾಗುತ್ತೆ. ಇದು ತ್ರಿಷಡಾಯ ಸ್ಥಾನದ ವೈಶಿಷ್ಟ್ಯ. ಮುಂದಿನದು ಮಾರಕ ಸ್ಥಾನ. ಜನ್ಮಕುಂಡಲಿಯಲ್ಲಿ ಎರಡು ಹಾಗೂ ಏಳನೇ ಭಾವಗಳನ್ನ ನಾವು ಮಾರಕ ಸ್ಥಾನ ಅಂತ ಕರೀತೇವೆ. ಅಂದರೆ ಜನ್ಮಕುಂಡಲಿಯಲ್ಲಿ ಲಗ್ನದಿಂದ ಎರಡು ಹಾಗೂ ಏಳನೇ ಮನೆಗಳು ಮಾರಕ ಸ್ಥಾನಗಳಾಗಿರುತ್ತೆ, ಮಾರಕ ಭಾವಗಳಾಗಿರುತ್ತೆ. ಈ ಮಾರಕ ಅನ್ನೋ ಪದವನ್ನ ನಾನು ನಿಮಗೆ ಇನ್ನೂ ಬಿಡಿಸಿ ಹೇಳುವ ಅವಶ್ಯಕತೆ ಇಲ್ಲ ಅಂತ ಭಾವಿಸ್ತೇನೆ. ಇದುವರೆಗೂ ನಾವು ಜನ್ಮಕುಂಡಲಿಯಲ್ಲಿ ಒಟ್ಟು ಐದು ಬಗೆಯ ಸ್ಥಾನಗಳನ್ನು ವಿಚಾರ ಮಾಡಿದ್ವಿ. ಕೇಂದ್ರ ಸ್ಥಾನ, ತ್ರಿಕೋಣ ಸ್ಥಾನ, ತ್ರಿಕಸ್ಥಾನ, ತ್ರಿಷಡಾಯ ಸ್ಥಾನ, ಕೊನೆಯದಾಗಿ ಮಾರಕ ಸ್ಥಾನ. ಈ ಐದು ಸ್ಥಾನಗಳಲ್ಲದೆ ಜನ್ಮಕುಂಡಲಿಯಲ್ಲಿ ಇನ್ನೂ ಅನೇಕ ಪ್ರಕಾರದ ಸ್ಥಾನಗಳನ್ನು ನಾವು ಹೊಂದಿದ್ದೇವೆ. ಆದರೆ ನಾನು ಈಗ ಹೇಳಿದಂಥ ಈ ಐದು ಬಗೆಯ ಸ್ಥಾನಗಳು ಬಹಳ ಮುಖ್ಯವಾದಂಥ ಸ್ಥಾನಗಳು.
ಹಾಗಾದ್ರೆ ಜನ್ಮ ಕುಂಡಲಿಯಲ್ಲಿ ಈ ಐದು ಸ್ಥಾನಗಳ ಪ್ರಾಮುಖ್ಯತೆ ಏನು? ಇದುವರೆಗೂ ನಾವು ತಿಳಿದುಕೊಂಡಂತಹ ಈ ಐದು ಸ್ಥಾನಗಳನ್ನ ಜನ್ಮ ಕುಂಡಲಿಯಲ್ಲಿ ಅನ್ವಯಿಸಿ ಶುಭ ಹಾಗೂ ಅಶುಭ ಭಾವಗಳನ್ನ ಹೇಗೆ ಗುರುತಿಸೋದು, ಅದನ್ನ ನಾವೀಗ ನೋಡೋಣ. ಜನ್ಮ ಕುಂಡಲಿಯಲ್ಲಿನ ಹನ್ನೆರಡು ಭಾವಗಳೂ ಸಹ ಆ ಜಾತಕನಿಗೆ ಸಂಬಂಧಪಟ್ಟ ಹಾಗೆ ಬೇರೆ ಬೇರೆ ವಿಚಾರಗಳ ಬಗ್ಗೆ ಮಾತನಾಡುತ್ತೆ. ಉದಾಹರಣೆಗೆ ಜನ್ಮ ಕುಂಡಲಿಯಲ್ಲಿನ ಒಂದನೇ ಭಾವ ಆ ಜಾತಕನ ಶರೀರದ ಬಗ್ಗೆ ಮಾತನಾಡುತ್ತೆ. ಎರಡನೇ ಭಾವ ಆ ಜಾತಕನಿಗೆ ಸಂಬಂಧಪಟ್ಟ ಹಣಕಾಸಿನ ವಿಚಾರದ ಬಗ್ಗೆ ತಿಳಿಸುತ್ತೆ. ಮೂರನೇ ಭಾವ ಆ ಜಾತಕನ ಸಹೋದರರ ಬಗ್ಗೆ ತಿಳಿಸುತ್ತೆ. ಇದೇ ರೀತಿಯಾಗಿ ಪ್ರತಿಯೊಂದು ಭಾವಗಳು ಸಹ ಪ್ರತ್ಯೇಕವಾಗಿ ಬೇರೆ ಬೇರೆ ವಿಷಯಗಳ ಬಗ್ಗೆ ಮಾತನಾಡುತ್ತೆ. ಹೌದಾ? ಹೌದು. ಉದಾಹರಣೆಗೆ ಈಗ ನಾವು ಯಾವುದೇ ಒಬ್ಬ ವ್ಯಕ್ತಿಯ ಶರೀರದ ಬಗ್ಗೆ ಫಲಗಳನ್ನು ತಿಳ್ಕೊಳ್ಬೇಕು ಅಂತ ಭಾವಿಸಿ, ಜಾತಕನ ಶರೀರದ ಬಗ್ಗೆ ತಿಳ್ಕೊಳ್ಬೇಕು ಅಂದಾಗ ನಾವು ಜನ್ಮ ಕುಂಡಲಿಯಲ್ಲಿ ಒಂದನೇ ಭಾವವನ್ನು ನೋಡ್ತೇವೆ. ಈಗ ಆ ಜಾತಕನ ಶರೀರದ ವಿಚಾರವಾಗಿ ಆ ಜನ್ಮ ಕುಂಡಲಿಯಲ್ಲಿ ನಾವು ಶುಭ ಫಲಗಳನ್ನು ತಿಳ್ಕೊಳ್ಬೇಕು ಅಂದ್ರೆ ಶುಭ ಸ್ಥಾನಗಳಾದ ಒಂದು, ಐದು, ಒಂಬತ್ತನೇ ಮನೆಯನ್ನ ನೋಡ್ತೇವೆ. ಎಲ್ಲಿಂದ? ಆ ಲಗ್ನ ಭಾವದಿಂದ, ಆ ಒಂದನೇ ಭಾವದಿಂದ ಒಂದು, ಐದು ಹಾಗೂ ಒಂಬತ್ತನೇ ಭಾವಗಳನ್ನ ವಿಚಾರ ಮಾಡ್ತೇವೆ. ಅದೇ ಆ ಜಾತಕನ ಶರೀರದ ವಿಚಾರವಾಗಿ ಅಶುಭ ಫಲಗಳನ್ನ ನಾವು ತಿಳ್ಕೊಳ್ಬೇಕು ಅಂತ ಭಾವಿಸಿದ್ರೆ, ಅದೇ ಆ ಜಾತಕನ ಶರೀರದ ವಿಚಾರವಾಗಿ ಅಶುಭ ಫಲಗಳನ್ನ ನಾವು ತಿಳ್ಕೊಳ್ಬೇಕು ಅಂದ್ರೆ ಆ ಲಗ್ನದಿಂದ, ಕುಂಡಲಿಯಲ್ಲಿ ಲಗ್ನ ಭಾವದಿಂದ ಆರು, ಎಂಟು, ಹನ್ನೆರಡನೇ ಮನೆಗಳನ್ನ ನೋಡ್ತೇವೆ. ಯಾಕೆ ಅಂದ್ರೆ ಆರು, ಎಂಟು, ಹನ್ನೆರಡನೇ ಮನೆಗಳು ಅಶುಭ ಸ್ಥಾನವಾದ ತ್ರಿಕಸ್ಥಾನ. ಈ ಒಂದು, ಐದು, ಒಂಬತ್ತು ಈ ಸ್ಥಾನಗಳು ಶುಭ ಸ್ಥಾನವಾದ ತ್ರಿಕೋಣ ಸ್ಥಾನ. ಈಗ ನಾವು ಮತ್ತೊಂದು ಉದಾಹರಣೆಯನ್ನ ನೋಡೋಣ. ಉದಾಹರಣೆಗೆ ಅದೇ ವ್ಯಕ್ತಿ ತನ್ನ ಸಂತಾನದ ಬಗ್ಗೆ ಪ್ರಶ್ನೆಗಳನ್ನ ಕೇಳಿದಾಗ ನಾವು ಆತನ ಜನ್ಮ ಕುಂಡಲಿಯಲ್ಲಿ ಐದನೇ ಭಾವವನ್ನು ನೋಡ್ತೇವೆ.
ಯಾಕೆ ಐದನೇ ಭಾವ ಯಾವುದೇ ಒಬ್ಬ ಜಾತಕನ ಕುಂಡಲಿಯಲ್ಲಿ ಆತನ ಸಂತಾನದ ಬಗ್ಗೆ ತಿಳಿಸುತ್ತೆ. ಆತನ ಸಂತಾನದ ವಿಚಾರವಾಗಿ ನಾವು ಶುಭ ಫಲಗಳನ್ನ ವಿಚಾರ ಮಾಡಬೇಕಾದ್ರೆ, ಶುಭ ಫಲಗಳನ್ನ ತಿಳ್ಕೊಳ್ಬೇಕಾದ್ರೆ ನಾವು ಆ ಸಂತಾನ ಭಾವದಿಂದ ಒಂದು, ಐದು, ಒಂಬತ್ತನೇ ಭಾವಗಳನ್ನ ವಿಚಾರ ಮಾಡ್ತೇವೆ. ಒಂದು ವೇಳೆ ನಮಗೆ ಆ ಸಂತಾನದ ವಿಚಾರವಾಗಿ ಅಶುಭ ಫಲಗಳನ್ನ ತಿಳ್ಕೊಳ್ಬೇಕು ಅಂತ ಬಯಸಿದ್ರೆ ನಾವು ಆ ಸಂತಾನ ಭಾವದಿಂದ ಸಂತಾನ ಭಾವದಿಂದ ಆರು, ಎಂಟು, ಹನ್ನೆರಡನೇ ಮನೆಗಳನ್ನ ಎಣಿಸ್ತೇವೆ. ಆ ಆರು, ಎಂಟು, ಹನ್ನೆರಡನೇ ಮನೆಗಳನ್ನ ವಿಚಾರ ಮಾಡ್ತೇವೆ. ಅರ್ಥವಾಗ್ತಿದ್ಯಾ ನಿಮಗೆ? ಇನ್ನೂ ಒಂದು ಉದಾಹರಣೆಯ ಮೂಲಕ ನಾವಿದನ್ನ ನೋಡೋಣ. ಈಗ ಅದೇ ವ್ಯಕ್ತಿ ತನ್ನ ಪತ್ನಿಯ ಬಗ್ಗೆ ಪ್ರಶ್ನೆಗಳನ್ನ ಕೇಳಿದಾಗ ನಾವು ಆತನ ಪತ್ನಿಯ ಬಗ್ಗೆ ಫಲಗಳನ್ನ ತಿಳ್ಕೊಳ್ಬೇಕು ಅಂತ ಬಯಸಿದಾಗ ಆ ಜಾತಕನ ಕುಂಡಲಿಯಲ್ಲಿ ನಾವು ಏಳನೇ ಮನೆಯಾದ ಕಳತ್ರ ಭಾವವನ್ನ ನೋಡ್ತೇವೆ. ಏಳನೇ ಮನೆಯಾದ ಕಳತ್ರ ಭಾವ ಆ ಜಾತಕನ ಪತ್ನಿಯ ವಿಚಾರವಾಗಿ ತಿಳಿಸುತ್ತೆ. ಆ ಜಾತಕನ ಪತ್ನಿಯ ವಿಚಾರವಾಗಿ ಅಥವಾ ಸಂಗಾತಿಯ ವಿಚಾರವಾಗಿ ನಾವು ಶುಭ ಫಲಗಳನ್ನ ತಿಳ್ಕೊಳ್ಬೇಕು ಅಂದ್ರೆ ನಾವು ಆತನ ಜನ್ಮ ಕುಂಡಲಿಯಲ್ಲಿ ಏಳನೇ ಮನೆಯಿಂದ ಏಳನೇ ಮನೆಯಿಂದ ಅಂದ್ರೆ ಏಳನೇ ಮನೆಯಾದ ಏಳನೇ ಭಾವವಾದ ಕಳತ್ರ ಭಾವದಿಂದ ಒಂದು, ಐದು, ಒಂಬತ್ತನೇ ಮನೆಯನ್ನ ನೋಡ್ತೇವೆ. ಆ ಜಾತಕನ ಪತ್ನಿಯ ವಿಚಾರವಾಗಿ ನಾವು ಅಶುಭ ಫಲಗಳನ್ನ ತಿಳ್ಕೊಳ್ಬೇಕು ಅಂದ್ರೆ ನಾವು ಆ ಜಾತಕನ ಏಳನೇ ಮನೆಯಾದ ಏಳನೇ ಭಾವವಾದ ಕಳತ್ರ ಭಾವದಿಂದ ಆರು, ಎಂಟು, ಹನ್ನೆರಡನೇ ಭಾವಗಳನ್ನ ಆ ಏಳನೇ ಮನೆಯಿಂದ ಅಥವಾ ಏಳನೇ ಭಾವದಿಂದ ಆರು, ಎಂಟು, ಹನ್ನೆರಡನೇ ಮನೆಗಳನ್ನ ವಿಚಾರ ಮಾಡ್ತೇವೆ. ಇದರಿಂದ ನಮ್ಗೆ ಏನ್ ಅರ್ಥ ಆಗುತ್ತೆ ನೋಡಿ. ಜನ್ಮ ಕುಂಡಲಿಯಲ್ಲಿ ಹನ್ನೆರಡು ಮನೆಗಳೂ ಸಹ ಪ್ರತ್ಯೇಕವಾಗಿ ಆ ಜಾತಕನಿಗೆ ಸಂಬಂಧಪಟ್ಟ ಹಾಗೆ ಬೇರೆ ಬೇರೆ ವಿಚಾರಗಳನ್ನ ನಮಗೆ ತಿಳಿಸುತ್ತೆ. ನಮಗೆ ಆ ಜಾತಕನ ಯಾವ ವಿಚಾರ ತಿಳ್ಕೊಳ್ಬೇಕಾಗಿದೆಯೋ ಆ ವಿಚಾರಕ್ಕೆ ಸಂಬಂಧಪಟ್ಟಂತಹ ಭಾವಗಳಿಂದ ನಾವು ಈ ಕೇಂದ್ರ, ತ್ರಿಕೋಣ ಇತ್ಯಾದಿ ಸ್ಥಾನಗಳನ್ನ ಎಣಿಸಬೇಕು. ಇದು ಈ ಸ್ಥಾನಗಳನ್ನ, ಈ ಶುಭ ಅಥವಾ ಅಶುಭ ಸ್ಥಾನಗಳನ್ನ ಜನ್ಮ ಕುಂಡಲಿಯಲ್ಲಿ ಅನ್ವಯಿಸುವ ವಿಧಾನ. ಈ ಕೇಂದ್ರ, ತ್ರಿಕೋಣ, ತ್ರಿಕ ಇತ್ಯಾದಿ ಸ್ಥಾನಗಳನ್ನ ಜನ್ಮ ಕುಂಡಲಿಯಲ್ಲಿ ಅನ್ವಯಿಸಿ ಯಾವುದೇ ಒಂದು ಭಾವಕ್ಕೆ ಯಾವ ಭಾವಗಳು ಶುಭ, ಯಾವ ಭಾವಗಳು ಅಶುಭ ಅನ್ನೋದನ್ನ ತಿಳಿದುಕೊಳ್ಳುವಂತಹ ವಿಧಾನ.
ಹಾಗಾದ್ರೆ ಜನ್ಮ ಕುಂಡಲಿಯಲ್ಲಿ ನಾವು ತಿಳಿಯಲು ಬಯಸುವಂತಹ ವಿಚಾರಕ್ಕೆ, ನಾವು ತಿಳಿಯಲು ಬಯಸುವಂತಹ ಭಾವಕ್ಕೆ ಈ ಅಶುಭ ಭಾವಗಳು ಅಥವಾ ಈ ಶುಭ ಭಾವಗಳು ಯಾವ ಬಗೆಯ ಅಶುಭ ಫಲಗಳನ್ನು ಅಥವಾ ಶುಭ ಫಲಗಳನ್ನು ನೀಡುತ್ತೆ ಅನ್ನೋದನ್ನ ನಾವು ಮುಂದಿನ ಸಂಚಿಕೆಗಳಲ್ಲಿ ತಿಳ್ಕೊಳ್ಳೋಣ. ಇದು ಶುಭ ಹಾಗೂ ಅಶುಭ ಸ್ಥಾನಗಳನ್ನ ಜನ್ಮ ಕುಂಡಲಿಯಲ್ಲಿ ಅನ್ವಯಿಸಿ ಶುಭ ಹಾಗೂ ಅಶುಭ ಭಾವಗಳನ್ನ ತಿಳಿದುಕೊಳ್ಳುವಂತಹ ವಿಧಾನ. ಕೃಷ್ಣಾರ್ಪಣಂ.